ಯಾಕಂದ್ರೆ ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆನ್ನಿಗೆ ನಿಂತಂತ ಮರಾಠ ನಾಯಕರನ್ನು ಅವರು ಸೆಳೆಯುವಂತ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು. ಸೊ ಇದು ಯಾವ ರೀತಿ, ಯಾಕಂದ್ರೆ ಗ್ರಾಮೀಣದಲ್ಲಿ ತಮ್ಮ ಮರಾಠ ಮತಗಳನ್ನು ಸೆಳೆತಾ ಗೆದ್ದು ಬಂದಿದ್ದೀರಿ.
ನಮ್ಮ MLC ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಕೈ ಹಿಡಿದ್ರು, ಕಾಂಗ್ರೆಸ್ ಪಕ್ಷದ ಕೈ ಹಿಡಿದ್ರು, ಅದನ್ನ ಎಲ್ಲ ರಾಜ್ಯದ ಜನರು ನೋಡಿದರು, ನೀವು ನೋಡಿದರು. ಆಗ ನಮ್ಮ ಚುನಾವಣೆಯಲ್ಲಿ ಯಾರ್ಯಾರು ವಿರುದ್ಧ ಮಾಡಿದ್ರು, ಯಾರ್ಯಾರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಯಾರ್ಯಾರು ಎಲ್ಲೆಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಸಭಾ ಮಾಡಿದ್ರು, ಯಾರ್ಯಾರು ಎಲ್ಲೆಲ್ಲಿ ಗುಪ್ತ ಸಭೆ ಮಾಡಿದ್ರು, ಅದನ್ನು ನೀವು ನೋಡಿದರೆ. ಅವಾಗ ಜಿಲ್ಲೆಯ ಜನ ಅವ್ರಿಗೆ ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ, ಈ ಚುನಾವಣೆಯಲ್ಲಿ ಅದಕ್ಕಿಂತ ದೊಡ್ಡ ಉತ್ತರ ನಮ್ಮ ವಿರೋಧಿಗಳಿಗೆ ಸಿಗುತ್ತೆ ಅಂತ ಹೇಳ್ತೀನಿ. ಬಟ್ ನಾವು ಸೌಮ್ಯದಿಂದ ಶಾಂತ ರೀತಿಯಿಂದ ಎಲೆಕ್ಷನ್ ಮಾಡ್ತಾ ಇದೀವಿ. ಅವ್ರ ಕೆಲಸ ಅವ್ರು ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.